Gnanavani Kulagatte YouTube channel ಇಂದು ಆಷಾಢ ಬಹುಳ ಏಕಾದಶಿ ನಿಮಿತ್ತವಾಗಿ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ನಗರದಲ್ಲಿ ಇರುವಂತಹ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರ ದೇವಸ್ಥಾನದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಹಮ್ಮಿಕೊಂಡಂತಹ ಪಂಢರೀ ವಾರಕರೀ ಸಂಪ್ರದಾಯದ ದಿಂಡಿ ಮಹೋತ್ಸವದ ಧಾರ್ಮಿಕಾಚರಣೆ ಕಾರ್ಯಕ್ರಮವನ್ನು ಪ್ರಸಾರವನ್ನು ಮಾಡುತ್ತಿದೆ. ಪಂಢರೀ ವಾರಕರೀ ಸಂಪ್ರದಾಯದ ದಿಂಡಿ ಮಹೋತ್ಸವದ ಅನುಸಾರವಾಗಿ ಹೊಸದುರ್ಗ ಭಾವಸಾರ ಕ್ಷತ್ರಿಯ ಸಮಾಜದ ಆಡಳಿತ ಮಂಡಳಿಯವರು, ಸಮಾಜ ಬಾಂಧವರು ಹಾಗೂ ವಿಶೇಷವಾಗಿ ಆಹ್ವಾನಿಸಿದಂತಹ ಸೇವಾಕರ್ತರು, ಭಜನಾ ಮಂಡಳಿಯವರೆಲ್ಲರ ಸಹಭಾಗಿತ್ವದಲ್ಲಿ ಪಂಢರೀ ವಾರಕರೀ ಸಂಪ್ರದಾಯದ ಭಜನೆ ಶುಭಾರಂಭಗೊಂಡಿತು.
ಸಾಕಷ್ಟು ಜನ ಸಂತರು, ಶರಣರು, ಭಕ್ತ ಬಾಂಧವರು ಅನೇಕರಾಗಿ ಆಗಿ ಪರಮಾತ್ಮನ ಚಿಂತನೆಯನ್ನು ಮಾಡುತ್ತಾ ಆತನ ಮೇಲೆ ತನ್ನೆಲ್ಲ ಸರ್ವವನ್ನು, ತನ್ನ ಸುಖ ದುಃಖ ಜೀವನ ಪ್ರತಿಯೊಂದನ್ನು ಆತನ ಮೇಲೆ ಅರ್ಪಣೆಯನ್ನು ಮಾಡಿ, ಆತನ ಮೇಲೆ ಭಾರ ಹಾಕಿ ಇವತ್ತು ನಮ್ಮ ಈ ಕಾರ್ಯಕ್ರಮದ ಮುಂದಿನ ಹಂತದಲ್ಲಿ ಬರುವಂತಹ ಪಂಡರಿ ವಾರಕರಿ ಸಮುದಾಯದ ಕೀರ್ತನೆಯನ್ನ ನಮ್ಮ ಹಿರಿಯ ಸಹೋದರರು ಸಹಿತ ಅದೇ ಒಂದು ಅಂಶವಾಗಿ ತೆಗೆದುಕೊಳ್ತಾ ಇದ್ರು.
ಪಂಢರೀ ವಾರಕರೀ ಸಂಪ್ರದಾಯದ ದಿಂಡಿ ಮಹೋತ್ಸವದ ಆಚರಣೆಯಂತೆ ತಾಳ, ವೀಣಾ, ಮೃದಂಗ, ಪತಾಕ ಮತ್ತಿತರೆ ಸಂಪನ್ಮೂಲಗಳನ್ನು ಸಾಂಪ್ರದಾಯಿಕ ಪೂಜಾ ಕಾರ್ಯದೊಂದಿಗೆ ಶುಭಾರಂಭಗೊಳಿಸಲಾಯಿತು. ಜ್ಞಾನೇಶ್ವರಿ ಗಾಥಾ ಪೋತಿ ಸ್ಥಾಪನೆ ನಿಮಿತ್ತವಾಗಿ ಹೊಸದುರ್ಗದ ಶ್ರೀ ಗಣೇಶ ದೇವಸ್ಥಾನದ ಆವರಣದಲ್ಲಿ ಸಾಂಪ್ರದಾಯಿಕ ಭಜನೆ ಸೇವೆಯನ್ನು ನೆರವೇರಿಸಿಕೊಂಡು ದೇವಸ್ಥಾನದ ಆವರಣದಲ್ಲಿ ಪೋತಿ ಸ್ಥಾಪನೆ ಮಾಡುವ ಮೂಲಕ ಸಾಂಪ್ರದಾಯಿಕ ಭಜನಾ ಸೇವಾ ಕಾರ್ಯವನ್ನು ನೆರವೇರಿಸಲಾಯಿತು.
ಕೇಚಿತ್ ಭಕ್ತಿ आवडती ದೇವ ಆ.
ತದನಂತರ ಹರಿಭಕ್ತ ಪಾರಾಯಣ ಸತೀಶ್ ಕುಮಾರ್ ಜಿ ಎಚ್ ಕುಳಗಟ್ಟೆ ಇವರಿಂದ ಶ್ರೀ ಜ್ಞಾನೇಶ್ವರಿ ಗಾಥಾ ಪ್ರವಚನ ಸೇವಾ ಕಾರ್ಯಕ್ರಮ ನೆರವೇರಿಸಲಾಯಿತು. ತದನಂತರ ಸಾಗರದ ಹರಿಭಕ್ತ ಪಾರಾಯಣ ಆರ್ ಟಿ ಮಹೇಂದ್ರನಾಥ್ ಅವರಿಂದ ಪಂಢರೀ ವಾರಕರೀ ಸಂಪ್ರದಾಯದ ಕೀರ್ತನಾ ಸೇವೆಯನ್ನು ಸಮರ್ಪಿಸಲಾಯಿತು. ಸ್ಥಳೀಯ ಸಮಾಜದ ಮಹಿಳಾ ಮಂಡಳಿಯವರ ವತಿಯಿಂದ ಭಕ್ತಿಗೀತೆಯ ನೃತ್ಯ ಪ್ರದರ್ಶನ ಸೇವೆ ನೆರವೇರಿಸಲಾಯಿತು. ಪಾಹುಲ್ ಭಜನೆ ನಿಮಿತ್ತವಾಗಿ ಸಾಂಪ್ರದಾಯಿಕ ಪ್ರಾರಂಭ ಭಜನೆ ಹಾಗೂ ಭಾಗವಹಿಸಿದಂತಹ ಪರಸ್ಥಳದ ಹಾಗೂ ಸ್ಥಳೀಯ ಸಮಾಜ ಬಾಂಧವರಿಂದ ಪಾಹುಲ್ ಭಜನೆಯನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ರಾತ್ರಿ ಹರಿಭಕ್ತ ಪಾರಾಯಣ ಡಿ ಆರ್ ಗಣೇಶ್ ರಾವ್ ಮತ್ತು ಸರ್ವ ಭಜನಾ ಮಂಡಳಿಯವರ ಸಹಕಾರದೊಂದಿಗೆ ಪಂಢರ್ಪುರ ಪಾಳಿ ಭಜನೆಯೊಂದಿಗೆ ಜಾಗರಣೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಭಾಗವಹಿಸಿದಂತಹ ಸರ್ವ ಭಕ್ತ ಬಾಂಧವರ ಸಹಯೋಗದೊಂದಿಗೆ ಸುಪ್ರಭಾತದ ಕಾಕಡಾರತಿ ಭಜನೆಯನ್ನು ಮರುದಿವಸ ಪ್ರಾತಃ ಕಾಲದಲ್ಲಿ ನೆರವೇರಿಸಲಾಯಿತು. ಬೆಳಗ್ಗೆ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರನ್ನು ಅಲಂಕೃತ ರಥದಲ್ಲಿರಿಸಿಕೊಂಡು ಪಂಢರೀ ವಾರಕರೀ ಸಂಪ್ರದಾಯದ ಭಜನೆಯೊಂದಿಗೆ ಹೊಸದುರ್ಗದ ರಾಜಬೀದಿಯಲ್ಲಿ ರಾಜಬೀದಿ ಮಹೋತ್ಸವವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಸಂತ ಮಹನೀಯರು ರಚನೆ ಮಾಡಿರುವಂತಹ ಅಭಂಗಗಳನ್ನು ಶ್ರದ್ಧಾಭಕ್ತಿಯ ಪಂಢರೀ ವಾರಕರೀ ಸಂಪ್ರದಾಯದ ಭಜನೆಯೊಂದಿಗೆ ಸಾಂಪ್ರದಾಯಿಕ ಅಭಂಗಗಳನ್ನು ಆಡುವ ಮೂಲಕ ಪಂಢರೀ ವಾರಕರೀ ಸಂಪ್ರದಾಯದ ರಾಜಬೀದಿ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಲಾಯಿತು. ದೇವಸ್ಥಾನದ ಆವರಣದಲ್ಲಿ ಸಂತ ಪೂಜೆ ಹಾಗೂ ಹರಿಭಕ್ತ ಪಾರಾಯಣ ಬದ್ರಿನಾಥ್ ಉತ್ತರ್ಕರ್ ಭದ್ರಾವತಿ ಇವರಿಂದ ಕಾಲಾಕೀರ್ತನೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಭಾಗವಹಿಸಿದಂತಹ ಸರ್ವ ಭಜನಾ ಮಂಡಳಿಯವರಿಗೆ, ವ್ಯವಸ್ಥಾಪಕರಿಗೆ, ವಿಶೇಷ ಆಹ್ವಾನಿತರಿಗೆ ಹೊಸದುರ್ಗ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸೀತಾರಾಮರಾವ್ ರಂಗಡೋಳ್ ಹಾಗೂ ಆಡಳಿತ ಮಂಡಳಿಯವರ ಸಹಕಾರದೊಂದಿಗೆ ಪುಷ್ಪಮಾಲಿಕೆಯೊಂದಿಗೆ ವಂದನಾರ್ಪಣೆಯನ್ನು ಸಮರ್ಪಣೆ ಮಾಡಲಾಯಿತು. ಭಾಗವಹಿಸಿದ ಸರ್ವ ಭಕ್ತ ಬಾಂಧವರಿಗೆ ಕಾಲಪ್ರಸಾದ ವಿನಿಯೋಗ ಮಾಡುವ ಮೂಲಕ ಅನ್ನ ಸಂತರ್ಪಣೆಯನ್ನು ಸಮರ್ಪಣೆ ಮಾಡಲಾಯಿತು. ಸರ್ವ ಭಕ್ತ ಬಾಂಧವರು ಶ್ರದ್ಧಾಭಕ್ತಿಯಿಂದ ಭಾಗವಹಿಸಿ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರ ದಿಂಡಿ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲು ಸಹಕಾರವನ್ನು ಮಾಡಿಕೊಟ್ಟಂತಹ ಸರ್ವರಿಗೂ ಹೊಸದುರ್ಗ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಸಂಪನ್ನಗೊಂಡಿತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಸಂಪನ್ಮೂಲಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸ್ತುತಪಡಿಸಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಕಾಮೆಂಟ್ ಮಾಡಿ, ಲೈಕ್ ನೀಡಿ, ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರಗಳು.